ಬಟ್ ಅವರ ಈ ಭಾಗಕ್ಕೆ ಅಭಿವೃದ್ಧಿ ಆಗಲಿ, ನಮ್ಮ ಭಾಗದ ಅಭಿವೃದ್ಧಿ ನೋಡಿದಾಗ ಶೂನ್ಯ ಇವತ್ತು. ನಮ್ಮ ಭಾಗದ ಅಭಿವೃದ್ಧಿ ಶೂನ್ಯ. ಭಾಳ ಅಂದ್ರೆ ಅವ್ರು ಮಾಡಿದಂಥ ಶೇಡಿನ ರಾಜಕಾರಣ ಇದನ್ನು ಬಿಟ್ಟರೆ ಇಲ್ಲೇನು ನಮ್ಮ ಭಾಳ ಕಾಂಗ್ರೆಸ್ ಜನರನ್ನ ತುಳಿಯುವಂಥ ಕೆಲಸ ಬಿಟ್ಟರೆ ಇನ್ನೊಂದು ಏನು ಮಾಡಿಲ್ಲ. ಯಾಕಂದ್ರೆ ಆಗಲೇ ಪಾಪ ಮೀಡಿಯಾದವ್ರಿಗೆ ಬ ಹೇಳತ್ತಿದ್ರು, ಮೋದಿಯವ್ರನ್ನ ಕೇಳಿದ್ರೆ ಏನೇನೋ ಕ್ವಶನ್ ಕೇಳತ್ತೀರಿ, ಜೋರಾಗಿ ಕೇಳಿದ್ರೆ ನಿಮ್ಮ ಮೀಡಿಯಾನ ಬಂದಾಕ ನಾಳೆ ಮುಂಜಾನೆ ನಿಮ್ಮ ಚಾನಲ್ಲ ಬಂದಾಗತ್ತೆ. ಇನ್ನೊಂದಿಟ್ಟು ಜೋರಾಗಿ ಕೇಳಿದ್ರೆ ಇದನ್ನು ಈ ನಮ್ಮನ್ನು ಕೇಳಿದಾಗ ಅವ್ರು ಕೇಳಿಬಿಡ್ರಿ, ನಿಮ್ಮ ನಾಳೆ ಮುಂಜಾನೆ ನಿಮ್ಮ ಮೀಡಿಯಾ ಬಂದು ಆ ವ್ಯವಸ್ಥೆ ಐತಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋರಿ. ಪರಿಸ್ಥಿತಿ ಇವತ್ತಿದನ್ನೆಲ್ಲ ನಾವು ಸ್ವಾಭಿಮಾನಿಗಳಾಗಿ ಬದುಕಬೇಕಂದ್ರೆ, ಆಮ್ಯಾಗ ಏನು ಪ್ರಜಾಪ್ರಭುತ್ವ ಉಳಿಬೇಕಂದ್ರೆ, ಜೊತೆಗೆ ನಮ್ಮ ಸಂವಿಧಾನ ಉಳಿಬೇಕಂದ್ರೆ ಮೊದಲು ಇವ್ರನ್ನ ಕಿತ್ತು ಹೊರಗೆ ಹಾಕಿದಾಗ ಮಾತ್ರ ಉಳಿಯೋಕೆ ಸಾಧ್ಯತೆ ಮಾತ್ರ ನಮ್ಮ ಎಲ್ಲಕ್ಕಿಂತ ಮುಖ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ಉಳಿದಂಥ ವಿಷಯಗಳನ್ನು ಚರ್ಚೆ ಮಾಡಿದ್ರೆ ಭಾಳ ಅದಾವೆ, ಆದ್ರೆ ಇವತ್ತು ಜನ ನಮ್ಮ ಪರ ಅದಾರ, ಜನ ನಮ್ಮ ಪರ ಅದಾರ. ಯಾಕಂದ್ರೆ ಅವ್ರು ಹೇಳಿದಂಥ ಮಾತು ಯಾವ ಒಂದನ್ನು ಅವ್ರು ಹೇಳಿ ನುಡ್ದಂಥ ಏನು ನಡ್ಕೊಂಡೇ ಇಲ್ಲ. ಅವರು ನುಡಿದು ಏನು ನುಡಿತಾರ ಅದ್ರ ವಿರುದ್ಧವಾಗೇ ನಡ್ಕೊತಾರೆ. ಅವ್ರು ಹೇಳಿದಂಥ ವಿಚಾರಗಳಿಗೆ, ಅವ್ರು ನಡ್ಕೊಳ್ಳೋಂಥ ವಿಚಾರಗಳಿಗೆ ಅವ್ರು ವಿರುದ್ಧವಾದಂಥ ವಿಚಾರಗಳಿರ್ತಾವೆ. ಯಾಕಂದ್ರೆ ನಮ್ಮ ಸರ್ಕಾರ ನುಡ್ದಂತೆ ನಾವು ನಡೆದೇವು, ಜನರಿಗೆ ಆ ವಿಶ್ವಾಸ ಐತಿ. ಈ ಬಾರಿಗೆ ಸಂಪೂರ್ಣವಾದಂಥ ವಿಶ್ವಾಸ ಜನರಿಗೆ ನಮ್ಮ ಮೇಲೆ ಐತಿ. ನಾವು ಮಾಡುವಂಥ ಕೆಲಸಗಳಿಗೆ ವಿಶ್ವಾಸ ಐತಿ. ನಾವೇನು ಮಾತು ಕೊಟ್ಟಿದ್ವಿ ಅದನ್ನು ನಡೆದೇವು ಅನ್ನುವಂಥ ವಿಶ್ವಾಸ ನಮ್ಮ ಮೇಲೆ ಐತಿ. ಹಿಂಗಾಗಿ ಜನ ಸಂಪೂರ್ಣವಾಗಿ ಈ ಸಲ ಬದಲಾವಣೆ ಆಗೈತಿ. ಸಾಕಷ್ಟು ನೀವು ಅನ್ಕೊಂತೀರಿ ಬಿ ಜೆ ಪಿ ಕಾರ್ಯಕರ್ತರು ಈ ಸಲ ಸಾಕಷ್ಟು ಜನ ನಮ್ಮ ನಮ್ಮ ಜೊತೆ ಕೈ ಕೈ ಕುಡ್ಸ್ಯಾರ. ಸಾಕಷ್ಟು ಮಂದಿ ಅವ್ರಿಗೆ ಬಿ ಜೆ ಪಿ ಆ ಪಕ್ಷ ಸ್ವಪಕ್ಷದಲ್ಲೇ ಇವ್ರನ್ನ ಕಿತ್ತು ಹಾಕ್ಬೇಕಪ್ಪ ಅನ್ನುವಂಥದ್ದು ಮನೋಭಾವನೆ ಸಾಕಷ್ಟು ಜನರಲ್ಲಿ ಈ ಮನೋಭಾವನೆ ಇದ್ದಿದ್ದರಿಂದ ನಮಗೆ ಈ ಬಾರಿಗೆ ವಿನೋದ ಸಿಟಿ ಗೆಲುವಿಗೆ ಯಾವುದೇ ಒಂದು ಸಣ್ಣ ತೊಂದರೆ ಕೂಡ ಇಲ್ಲ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ದಿಂಗಾಲೇಶ್ವರ ಸ್ವಾಮಿಗಳ ಅಸಮಾಧಾನ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಅಂದ್ರೆ ಲಿಂಗಾಯತರಿಗೆ ಬಹಳ ಅನ್ಯಾಯ
ಅಲ್ಲ, ಅವರ ಅವರ ನಡಕ್ಕೆ ಅಸಮಾಧಾನ ಏನೈತೆ ಗೊತ್ತಿಲ್ಲ. ಯಾಕಂದ್ರೆ ಸಹಜವಾಗಿ ಜೋಶಿ ಅವ್ರು ಮಾಡಿದಂಥ ಲಿಂಗಾಯತ ಸಮಾಜವನ್ನು ತುಳಿಯುವಂಥದ್ರಲ್ಲಿ ಎರಡನೇ ಪ್ರಶ್ನೆನೇ ಇಲ್ಲ. ಕಣ್ಣು ಮುಂದೆ ಎಲ್ಲರ ಮುಂದೆ ಹೋದವು. ಅವ್ರು ನಮ್ಮ ಕಾಂಗ್ರೆಸ್ನವ್ರನ್ನೂ ಆಯ್ತು, ಬಿ ಜೆ ಪಿ ಅವ್ರನ್ನೂ ಸ್ವ ಸ್ವಪಕ್ಷದಲ್ಲೇ ಆಗಿದೆ. ನಮ್ಮ ಪಕ್ಷ ಬಿಟ್ಬಿಡ್ರಿ, ಯಡಿಯೂರಪ್ಪನವ್ರು ಕಿತ್ತೋದವ್ರು ಯಾರು? ಯಡಿಯೂರಪ್ಪನವ್ರು ತೆಗಸಾಕ ಹಾಕ್ದವ್ರು ಯಾರು? ತಾವ ಇದೇ ಪ್ರಹ್ಲಾದ್ ಜೋಶಿ ಅವರ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಸಂಚು ಹೂಡಿ ಯಡಿಯೂರಪ್ಪನವ್ರು ಪ್ರಥಮವಾಗಿ ಕಿತ್ತು ಹಾಕಿದವ್ರ ಜೋಶಿ ಅವ್ರು ಒಂದೇದ್ದು. ಇವತ್ತು ಜಗದೀಶ್ ಶೆಟ್ಟರ್ ಯಾಕೆ ಹೊರಗೆ ಬಂದರು? ಶಂಕರ್ ಮಣಿಕೊಪ್ಪರು ಎಲ್ಲ ಎಲ್ಲಿ ಅದಾರ ಇವತ್ತು ಪರಿಸ್ಥಿತಿ? ಚಿಕ್ಕಂಗೌಡ್ರು ಎಲ್ಲಿ ಅದಾರ? ಈ ಭಾಗದ ಅಷ್ಟು ಲಿಂಗಾಯತ ಮುಖಂಡರುಗಳು ಕೂಡ ನಮ್ಮ ಭಾಗದಲ್ಲಿ ವಿನಂತಿ ಮಾಡ್ಕೊತೇನೆ, ಇವ್ನು ಕಿತ್ತಲಿಲ್ಲ ಅಂದ್ರೆ ಯಾವ ಸಮಾಜಕ್ಕೂ ಒಳ್ಳೇದಾಗಂಗಿಲ್ಲ ಅನ್ನೋಂಥದ್ದು. ಒಂದು ಕಡೆ ಮುಸಲ್ಮಾನರು ತುಳಿತಿರ್ತಾರೆ, ಒಂದು ಕಡೆ ಲಿಂಗಾಯತ ತುಳಿತಾರೆ, ಒಂದು ಕಡೆ ದ ಮೊನ್ನೆ ಒಂದು ವಿಡಿಯೋ ನೋಡಿದೆ ನಾನು, ಆ ಬಿ ಜೆ ಪಿ ಆಫೀಸಲ್ಲಿದ್ದಂಥ ಅಂಬೇಡ್ಕರ್ ಅವ್ರ ಫೋಟೋ, ವಾಲ್ಮೀಕಿ ಫೋಟೋನು ಕಿತ್ತಾಕಿಸ್ತಾರೆ. ಇವನ್ನೆಲ್ಲ ನೋಡಿದ್ರೆ ಇನ್ನು ಯಾವ ಸಮಾಜಕ್ಕೆ ಮ್ಯಾಗ್ರ ಅವ್ರಿಗೆ ಒಂದು ಒಳ್ಳೆ ಮನೋಭಾವನೆ ಐತೆ ಅನ್ನೋಂಥ ನನಗೆ ಇವತ್ತಿಗೂ ಅರ್ಥ ಆಗುತ್ತಿಲ್ಲ.
ಅದು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸರ್ ಅವರು, ದಿಂಗಾಲೇಶ್ವರ ಸ್ವಾಮಿಗಳು, ಎಲ್ಲ ಲಿಂಗಾಯತ್ ಸ್ವಾಮೀಜಿ ಅವರಿಗೆ ಖರೀದಿ ಅಂದ್ರೆ ಪ್ಯಾಕೆಟ್ ಕವರ್ ಮುಚ್ಚ ಹಾಕಾರ.
ಬಿಜೆಪಿಗೆ ಲಿಂಗ್ ಬಿಜೆಪಿ.
ಟೂ ಹಂಡ್ರೆಡ್ ಪರ್ಸೆಂಟ್ ವಿತ್ ನಿಮಗೆ ರೆಕಾರ್ಡ್ ಕೊಡ್ತೀವಿ. ಸ್ವಾಮಿ ಸ್ವಾಮೀಜಿಗಳಿಗೆ ಪಾಕೆಟ್ ಕೊಡುವಂಥ ರೆಕಾರ್ಡ್ ಕೊಡ್ತೀವಿ, ವಿತ್ ರೆಕಾರ್ಡ್. ನಿಮಗೆ ಬೇಕಾದ್ರೆ ಇವತ್ತು ವಿಡಿಯೋ ಕ್ಲಿಪ್ಪಿಂಗ್ ಕಳ್ಸ ಕಳಿಸ್ತೇನೆ.
ಚುನಾವಣಾ ಆಯೋಗ ಕಂಪ್ಲೇಂಟ್ ಕೊಟ್ರಿ ಸರ್?
ನಾ ಕೊಟ್ಟಿಲ್ಲ, ಬಟ್ ನಮ್ಮ ಅಭ್ಯರ್ಥಿಯವ್ರಿಗೆ ಎಲ್ಲರಿಗೂ ನಮ್ಮ ಪಾರ್ಟಿ ಲೀಡರ್ಗಳಿಗೆ ಹೇಳ್ತೀನಿ ಅಂತ ಕಂಪ್ಲೇಂಟ್ ಕೊಡೋಕೆ ಕೂಡ ಹೇಳ್ತೇವೆ ನಾವು. ಮೊನ್ನೆನೇ ಹೋಗಿ ಒಂದು ಸ್ವಾಮೀಜಿ ಮಠದಲ್ಲಿ ಅವ್ರು ಶಾಲ್ ಹಾಕಿ ಮಾಲ್ ಹಾಕಿ ದೊಡ್ಡ ಪ್ಯಾಕೆಟ್ ಕೊಡ್ತಾರೆ ಒಂದು. ಇದು ನೋಡ್ರಿ ಪ್ಯಾಕೆಟ್ ಕೊಡುವಂಥದ್ದು ದರ್ವೊಂದು ಕಡೆನೂ ದುಡ್ಡಿನಿಂದ. ಯಾಕಂದ್ರೆ ಇವತ್ತು ಪ್ರಹ್ಲಾದ್ ಜೋಶಿ ಮೋಸ್ಟ್ಲಿ ನನಗೆ ಅನ್ಸೋ ಮಟ್ಟಿಗೆ ಭಾಳ ಅಂದ್ರೆ ಭಾಳ ದುಡ್ಡು ಮಾಡ್ಯಾರ. ಅವ್ರಿಗೆ ಯಾವುದು ದುಡ್ಡಿನ ಅಂಶ ಇಲ್ಲ. ನಮ್ಮ ಪಕ್ಷದ ಮುಖಂಡರುಗಳಿಗೆ ಸದ್ಯಕ್ಕೆ ದುಡ್ಡು ಕಳಿಸುವಂಥದ್ದು ನಾನು ನೋಡಾಕತ್ತೀನಿ. ನಮ್ಮ ಪಕ್ಷದ ಕಾರ್ಪೊರೇಟ್ರುಗಳಿಗೆ, ಹಲವಾರು ಮಂದಿ ಜಿಲ್ಲಾ ಪಂಚಾಯತಿ ಮಾಜಿ ಸ ಸದಸ್ಯರುಗಳಿಗೆ ಇವರಿಗೆಲ್ಲ ದುಡ್ಡನ್ನು ಕಳಿಸುವಂಥದ್ದು ನೋಡಕತ್ತೀನಿ ಇವತ್ತು ನಾ. ಇದು ನೋಡಿದಾಗ ಆಶ್ಚರ್ಯ ಅನ್ಸುತ್ತೆ.
ಅಂದ್ರೆ ಭಯ ಬಂದತ್ತ ಸರ್ ಅವ್ರಿಗೆ ಏನಾದ್ರು ಸೋಲೋ ಭೀತಿ ಏನಾದ್ರು?
ಅವ್ರಿಗೆ ಭಯ ನೋಡ್ರಿ, ಎಲೆಕ್ಷನ್ ಅಂದ್ರೆ ಎಲ್ಲರಿಗೂ ಇರೋದೆ. ಆದ್ರೆ ಎಲೆಕ್ಷನ್ ಆದ್ರೆ ಇದು ಈ ಕೆಲಸ ಮಾಡುವಂಥದ್ದು ನೋಡಿದಂಥ ಟೈಮಲ್ಲಿ ವಿಚಿತ್ರ ಅನ್ಸಾಕತ್ತೈತಿ ಇವತ್ತು ಅವ್ರು ಮಾಡುವಂಥ ಕೆಲಸ ನೋಡಿದಾಗ.
ಇದು ದಿಂಗಾಲೇಶ್ವರ ಸ್ವಾಮಿ ಹಿಂದೆ ತಗೊಂಡಿದ್ದು, ನ್ಯಾಯ ನ್ಯಾಯ ಇದು ಸತ್ತಿದ್ರು, ಜೋಶಿಯವರಿಗೆ ಏನಾರು ಲಾಭ ಆಯ್ತಾ ಈಗ ಅಂತ?
ಜೋಶಿಯವ್ರಿಗೆ ಏನು ಲಾಭ ಆಗಂಗೆ ಲಾಭ ಯಾಕಾಗತ್ತೆ? ಜೋಶಿಯವ್ರಿಗೆ ಏನು ಲಾಭ ಅಲ್ಲ. ನಮ್ಮ ಓಟ್ ನಮ್ಮ ಜೊತೆ ಇದ್ದೇ ಇರ್ತಾವೆ, ಅವ್ರ ಓಟ್ ಅವ್ರ ಜೊತೆ ಇರ್ಬೋದು. ಆದ್ರೆ ಈ ಬಾರಿಗೆ ನಮ್ಮ ಕಡೆ ಮತದ ಎಲ್ಲ ಮತದಾರ ಮತ ಒಲವು ನಮ್ಮ ಕಡೆ ಜಾಸ್ತಿ ಇದೆ ಈ ಸಲ.
ಸರ್, ಜೋಶಿ ಅವರು ಮೂರು ಲಕ್ಷ ಅಥವಾ ನಾಲ್ಕು ಲಕ್ಷ ಲೀಡ್ಲಿ ಗೆಲ್ತೇನೆ ಅಂತ ಹೇಳ್ತಾ ಇದ್ರು. ಆದ್ರೆ ಶಾ ಮತ್ತು ನಡ್ಡಾ ಅವ್ರನ್ನ ಕರೆಸಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ಅವಶ್ಯಕತೆ ಇತ್ತಾ?
ಅವ್ರ ತಾಕ ಒಮ್ಮೆ ಹೇಳೇನಿಲ್ಲ ರೀ, ಮೋದಿಯವ್ರು ನಾ ಹಿಂದೆ ನಾ ಚುನಾವಣೆ ಅಂತ ಹೇಳೇನಿ, ಇಬ್ಬರು ಪಕ್ಷೇತರ ನಿಂತ್ಕೊಂಡು ಅಂತ ಒಂದು ಸಲ ಅಂತ ಕರೆದಿದ್ದೆ ನಾ. ಅವ್ರು ಯಾಕೆ ಯಾವ ಬೇಸ್ ಮ್ಯಾಗ ಬರ್ತಾರೆ ಅವ್ರು ಆರ್ಸ್ ಬರೋದೇ ಮೋದಿ. ಇನ್ನು ಮೋದಿಯವ್ರ ಹೆಸರು ಫೋಟೋ ಬಿಟ್ರೆ ಏನೈತಿ? ನಾ ಅದಕ್ಕೆ ಹೇಳಿದ್ದೆ ಒಂದ್ಸಲ, ಇಬ್ಬರು ಪಕ್ಷ ಇಬ್ಬರು ನೀವು ನೀವು ಬಿ ಜೆ ಪಿ ಬೇಡ, ನಾನು ಕಾಂಗ್ರೆಸ್ ಬೇಡ, ಒಂದು ಪಕ್ಷೇತರ ನಿಂತಿರಿ ಬಿಡು ಇಬ್ರು ಅಂತ ಹೇಳಿದ್ದೆ.
ಇಷ್ಟೊಂದು ಲೀಡ್ಲಿ ಬರ್ತಾನೆ ಅನ್ನೋರು ಇವ್ರನ್ನ ಯಾಕೆ ಕರೆಸೋ ಅವಶ್ಯಕತೆ ಕರೆಸೋ ಅವಶ್ಯಕತೆ ಇತ್ತಾ?
ಒಂದು ಪಕ್ಷೇತರ ನಿಂತು ನೋಡ್ಬಿಡು, ಬಾರಿಸ್ಬೋದು. ಏನೈತೆ ಅವ್ರ ಕೊಡುಗೆ? ನಮ್ಮ ಭಾಗಕ್ಕೆ ಕೊಡುಗೆ ಏನ್ರಿ ಅವ್ರದ್ದು? ಮಾಡಕತ್ತಾರಲ್ಲ ಹಿಂದಿ ಪ್ರಚಾರ ಸಭಾ, ಯಾರ್ದು ಕಿತ್ಕೊಂಡ್ರು ಅವರು? ಯಾರ್ದು ಹಿಂದಿ ಪ್ರಚಾರ ಸಭಾ? ಒಂದು ಸದಸ್ಯರಿಲ್ಲ ಅವ್ರು, ಒಂದು ಸದಸ್ಯ ಇಲ್ಲ ಅವರು. ಏನಂತ ಕಿತ್ಕೊಂಡ್ರು ಅದನ್ನ? ಬರೀ ನಾವು ಊರಾಗಿಲ್ಲ ಅಂತ ಕಿತ್ಕೊಂಡ್ರು ಅದನ್ನ? ನಾ ಧಾರವಾಡದಾಗಿಲ್ಲ ಅಂತ ಕಿತ್ಕೊಂಡ್ರು? ನಾನೇ ಧಾರವಾಡದಾಗಿದ್ರು ಕಿತ್ಕೊಂಡು ತಾಕತ್ತಿತ್ತು ಇವ್ರಿಗೆ. ನಾನು ಊರು ಬಿಟ್ಟು ಹೊರಗಿಟ್ಟು ಇವತ್ತು ಆ ಸಂಸ್ಥೆ ಕಟ್ಟಿದವ್ರು ಯಾರು? ಇವ್ರು ಕಟ್ಟಿದ್ರು, ಇವ್ರು ಆಪ್ ಕಟ್ಟಿದ್ನು, ಆಲ್ಸ್ ಕಟ್ಟಿದ್ನು, ಯಾರು ಕಟ್ಟಿದ್ದು ಅದನ್ನ? ಸಂಸ್ಥೆ ಕಟ್ಟಿದವ್ರು ಯಾರು ಅದನ್ನ? ಒಬ್ಬ ಸಿಂಗಲ್ ಮೆಂಬರ್ ಇದ್ರೆ ತೋರಿಸ್ರಿ ಅವ್ರು ಯಾರು ಇವತ್ತು ಕುಂತಾರ ಅಲ್ಲಿ ಹೋಗಿ. ಒಬ್ರು ಸಿಂಗಲ್ ಮೆಂಬರ್ ಇದ್ರೆ ತೋರಿಸ್ರಿ.
ಸೇಡಿನ ರಾಜಕಾರಣ ಮಾಡ್ತಾರೆ ಜೋಶಿ ಅವರು.
ಟೂ ಹಂಡ್ರೆಡ್ ಪರ್ಸೆಂಟ್ ಯಾರಿಲ್ಲ ಅಂತ ನಿಮ್ಗೆ ಇಡೀ ರಾಜ್ಯಕ್ಕೆ ಗುರ್ತೈತಿ ಅದು, ಇಡೀ ರಾಜ್ಯಕ್ಕೆ ಗುರ್ತಿರುವಂಥ ವಿಚಾರ
ಬಿಜೆಪಿ ಒಳಗೆ ಜಾಸ್ತಿ ಲಿಂಗಾಯತರದ್ದು ಇರೋದ್ರಿಂದ ಆ ಪಕ್ಷಕ್ಕೆ ಓಟ್ ಬರ್ತಾನ. ನಿಮ್ಮಲ್ಲಿ ಈಗ ನಿಮ್ಮಲ್ಲಿ ನಿಮ್ಮಲ್ಲಿ ಒಕ್ಕಟ್ಟ ನಿಮ್ಮಲ್ಲಿ ಒಕ್ಕಟ್ಟಿದ್ದೀರಾ?
ನೋಡ್ರಿ. ಲಿಂಗಾಯತರಿಗೆ ಕೂಡ ಅರ್ಥ ಆಗೈತಿ. ಲಿಂಗಾಯತರನ್ನ ಏನು ಉದ್ಧಾರ ಮಾಡಂಗಿಲ್ಲ ಜೋಶಿ ಅವರು. ಯಾವ ಲಿಂಗಾಯತರು ಯಾರು ಇದ್ರ ಅವ್ರು ಮೂರ್ಖ ಮೂರ್ಖಗಳು ಅವ್ರು ಲಿಂಗಾಯತರಲ್ಲಿ ಇದ್ದಂಥವ್ರು.
ಅದು ನೀವು.
ಇವತ್ತ ನೋಡ್ರಿ, ನಾವು ಬಸವಣ್ಣನ ತತ್ವ ಸಿದ್ಧಾಂತದ ಮ್ಯಾಗ ಬದುಕೋರು. ನಾವು ಸ ಎಲ್ಲ ಸಮಾಜಗಳನ್ನು ಸಮನಾಗಿ ಕಾಣುವಂಥದ್ದು ಧರ್ಮ. ನಮ್ಮ ನಮ್ಮನ್ನು ಸಣ್ಣವರಿದ್ದಾಗಿಂದ ಕಲಿಸಿದ್ದು ಅದನ್ನು. ಅಲ್ಲಿ ಆಗುವಂಥದ್ದು ಅದ್ರ ವಿರುದ್ಧ ಕೆಲಸ, ಅಲ್ಲಿ ನಡೆಯಕತ್ತಿದ್ದು ಅದ್ರ ವಿರುದ್ಧ ಕೆಲಸ. ಬಟ್ ಈ ವಿಚಾರನ ದಯವಿಟ್ಟು ನಾ ಸಮಾಜಕ್ಕೆ ಕೂಡ ವಿನಂತಿ ಮಾಡ್ಕೊಳತ್ತೇನೆ, ತಮ್ಮ ಮುಖಾಂತರ ಸಮಾಜಕ್ಕೆ ಕೂಡ ವಿನಂತಿ ಮಾಡ್ಕೊತೇನೆ. ಫಸ್ಟ್ ಇಂಥವ್ರು ಕಿತ್ತು ಹಾಕುವಂಥ ಕೆಲಸ ಮಾಡಿದರೆ ಅವತ್ತು ನಮ್ಮ ಸಮಾಜ ಅನ್ನುವಂಥದ್ದು ಕರಿ ಕರಿಬೋದು ಇವತ್ತು. ಇಲ್ಲ ನಾವು ಸಮಾಜಕ್ಕೆ ಇಷ್ಟೆಲ್ಲ ಮಾಡಿದ್ರೆ ಕೊಡುಗೆರೇನು? ಸಮಾಜಕ್ಕೆ ಮಾಡಿದ ಕೊಡುಗೆರೇನು ನಮ್ಮದು? ಇವತ್ತು ಇಷ್ಟೆಲ್ಲ ನಡಿತೈತಿ, ಇಷ್ಟೆಲ್ಲ ನಮ್ಮ ಮ್ಯಾಗ ದೌರ್ಜನ್ಯ ನಡೀತೈತೆ ಅಂದ್ರೂ ಕೂಡ ಸಮಾಜ ಕುಂತ್ರೆ ಸಮಾಜಕ್ಕೆ ಅದಕ್ಕೆ ಅರ್ಥನೇ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ.